मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಕೇಂದ್ರ ಸರ್ಕಾರ ಇವತ್ತು ಬೆಂಗಳೂರಿನ ಮೆಟ್ರೋ ದರವನ್ನ 100 ಪಟ್ಟಷ್ಟು ಏರಿಕೆ ಮಾಡಿದೆ. ಈ ಏರಿಕೆ ಮಾಡಿದ್ರು ಕೂಡ ಅದು ಕೇಂದ್ರ ಸಮಿತಿಯನ್ನ ನೇಮಕ ಮಾಡಿ, ಅದರ ತಜ್ಞರನ್ನ ನೇಮಕ ಮಾಡಿ ಆ ವರದಿಯನ್ನು ತರಿಸ್ಕೊಂಡು ದರ ಏರಿಕೆ ಮಾಡಿದೆ. ಆದ್ರೆ ಆ ಕೋತಿ ಮೊಸರನ್ನ ತಿಂದು ಮೇಕೆ ಮುಕ್ಕು ಕೊರಸ್ತು ಅಂತ ಹೇಳಿ ಒಂದು ಗಾದೆ ಇದೆ. ಈಗ ಆ ಒಂದು ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ದರ ಏರಿಸಿ ಬಿಜೆಪಿಯ ನಾಯಕರನ್ನ ಪ್ರತಿಭಟನೆಗೆ ಬಿಟ್ಟು ಬಿಜೆಪಿಯ ಸಂಸದ ತೇಜಸ್ವಿ ಸೂರ್ಯ ಅವರಂತ ಪತ್ರಿಕಾಗೋಷ್ಠಿ ಮೆಟ್ಟು ಮಗುವನ್ನು ಚಿವುಟಿ ತೊಟ್ಲು ತೂಗುತ್ತ ಕೆಲಸ ಮಾಡ್ತಾ ಇದೆ. ಇದು ಯಾವ ಮಟ್ಟಕ್ಕೆ ಸರಿ ಅಂತ ಹೇಳಿ ಕರ್ನಾಟಕದ ಸಾರಿಗೆ ಸಚಿವರಾದಂತಹ ಹಿರಿಯರಾದಂತಹ ಕಾಂಗ್ರೆಸ್ ನಾಯಕರಾದಂತಹ ರಾಮಲಿಂಗಾರೆಡ್ಡಿ ಅವರು ನಮ್ಮ ಜೊತೆ ಮಾತಾಡ್ತಾರೆ. ನಮಸ್ಕಾರ ಸರ್.
ನಮಸ್ಕಾರ.
ಸರ್.
ಮೆಟ್ರೋ ಪ್ರಾರಂಭ ಆಗಿದ್ದು 2006ರಲ್ಲಿ, 2005 ಅನ್ಸುತ್ತೆ.
ಹಾ ಸರ್
ಆಗ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿಗಳಾಗಿದ್ರು. ಬೆಂಗಳೂರು ಮೆಟ್ರೋ. ಆಗ ಧರ್ಮ್ ಸಿಂಗ್ ಅವರು ಚೀಫ್ ಮಿನಿಸ್ಟರ್ ಆಗಿದ್ರು. ನಾನು ಬೆಂಗಳೂರು ಕ್ರಿಕೆಟ್ ಸ್ಟೇಡಿಯಂ ಪಕ್ಕದಲ್ಲೇ ಫಂಕ್ಷನ್ ಆಗಿದ್ದು 2015ರಲ್ಲಿ, 2005ರಲ್ಲಿ, 20 ವರ್ಷ ಪ್ರಾರಂಭ ಮಾಡಿದ್ದು.
ಐದರಲ್ಲಿ
ಬಿಜೆಪಿ ಯಾವ ಸಂಬಂಧನೂ ಇಲ್ಲ. ಆದ್ರೂ ಕೆಲವರು ಏನೋ ಬಿಜೆಪಿ ಮೆಟ್ರೋನ ಅವರೇ ತಂದಂಗೆ ಅವಾಗ ಅವಾಗ ಸ್ಟೇಟ್ಮೆಂಟ್ಗಳು ಮಾಡ್ತಾ ಇರ್ತಾರೆ. ಏನೋ ಅವರೇ ತಂದು ಮೆಟ್ರೋನ್ ಸ್ಟಾರ್ಟ್ ಮಾಡಿ ಮೆಟ್ರೋನ್ ಅವರೇ ನಡೆಸ್ದಂಗೆ ಮಾತಾಡ್ತಾ ಇರ್ತಾರೆ. ಆಮೇಲೆ ಈಗ ಮೊನ್ನೆ ದರ ಪರಿಷ್ಕರಣೆ ಆಯಿತು. ಕೇಂದ್ರದ ಈ ಮೆಟ್ರೋಗಳಿದೆಯಲ್ಲ, ಈ ಎಲ್ಲ ಮೆಟ್ರೋಗಳಿಗೂ ಕೂಡ ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲ ಮೆಟ್ರೋಗಳನ್ನ ಈ ಅರ್ಬನ್ ಡೆವಲಪ್ಮೆಂಟ್ ಸೆಕ್ರೆಟರಿ ಇರ್ತಾರೆ ಕೇಂದ್ರದಲ್ಲಿ, ಅವರು ಅಧ್ಯಕ್ಷರಾಗಿರ್ತಾರೆ.
ಹೌದು.
ಹೊಸ ಮೆಟ್ರೋ ಬೇಕಾ? ಹೊಸ ಮೆಟ್ರೋ ಬೇಕಾದ್ರೆ ಕ್ಯಾಬಿನೆಟ್ ಅಪ್ರೂವಲ್ ಬೇಕಾಗುತ್ತೆ. ಆದ್ರೆ ಮೆಟ್ರೋ ಎಕ್ಸ್ಟೆನ್ಷನ್, ಆಮೇಲೆ ಮೆಟ್ರೋಗ್ ಬೇಕಾಗಿರ್ತಕ್ಕಂಥ ಎಲ್ಲ ಪರ್ಮಿಷನ್ಸ್, ಅವ್ರ ಲೋನ್ ತಗೋಬೇಕಾದ್ರೆ ಪರ್ಮಿಷನ್, ಆಮೇಲೆ ದರ ಪರಿಷ್ಕರಣೆ ಎಲ್ಲ ಕೂಡ ಆ ಸಮಿತಿ ಅಧ್ಯಕ್ಷರಾಗಿದ್ದಾರಲ್ಲ ಅವರೊಂದು ಸಮಿತಿ ನೇಮಕ ಮಾಡ್ತಾರೆ. ಆ ಸಮಿತಿ ತೀರ್ಮಾನ ತಗೊಳುತ್ತೆ. ಆ ಸಮಿತಿನಲ್ಲಿ ನಮ್ಮ ರಾಜ್ಯದಿಂದ ಒಬ್ರು ಇರ್ತಾರೆ, ಸದಸ್ಯರಿರ್ತಾರೆ, ಕೇಂದ್ರದಿಂದ ಒಬ್ರು ಸದಸ್ಯರಿರ್ತಾರೆ.
ಒಬ್ರು ಸದಸ್ಯರು.
ಆಮೇಲೆ ಇವರಲ್ಲಿ ಖರ್ಚು ವೆಚ್ಚಗಳು ಎಲ್ಲ ನೋಡಿ ಲೆಕ್ಕ ಹಾಕಿ ಏನ್ ದರ ನಿಗದಿ ಮಾಡ್ಬೇಕು ಅಂತ ಹಂಗ ಹೋಗೋಣ ಹೇಗೆ ತಗೊಳ್ತೇನೆ. ಅಲ್ಲೇ ಹೋಗ್ಬೇಕಾಯ್ತು ನೀನು, ಅದಕ್ಕೆ ಹಿಂದೆ ಹೋಗ್ಬೇಕಾಯ್ತು. ಅದರಿಂದ ಅದನ್ನ ತೀರ್ಮಾನ ತಗೊಳ್ತಾರೆ. ಈಗ ಮೊನ್ನೆ ಒಂದು ವಾರಕ್ ಮುಂಚೆ ಈ ಮೆಟ್ರೋದು ವಾರ ಎಲ್ಲ ತಿಂಗಳಿಂದ ನಡೀತಾ ಇದೆ, ಮೆಟ್ರೋ ದರ ಏರಿಕೆ ಮಾಡ್ತಾರೆ, ದರ ಏರಿಕೆ ಮಾಡ್ತಾರೆ ಅಂತ ನಡೀತಾ ಇದೆ. ಇದು ಬಿಜೆಪಿವರೆಗೂ ಗೊತ್ತಾಗುತ್ತಲ್ಲ. PC Mohan ಅವರು ಈ ತರ ದರ ಏರಿಕೆ ಮಾಡ್ತಾ ಇದ್ದಾರೆ, ಇದನ್ನ ನಿಲ್ಲಿಸಬೇಕು, ಜನಕ್ಕೆಲ್ಲ ತೊಂದರೆ ಆಗುತ್ತೆ, 8-9 ಲಕ್ಷ ಜನಕ್ಕೆ ಪ್ರತಿದಿನ ಓಡಾಡ್ತಾರೆ, ತೊಂದರೆ ಆಗುತ್ತೆ ಅಂತೇಳಿ ಅವರ ಸೋಷಿಯಲ್ ಮೀಡಿಯಾದಲ್ಲಿ PC ಮೋಹನ್ ಅವರು ಹಾಕೊಳ್ತಾರೆ.
ಹೌದು, ಒಂದು ಟ್ವೀಟ್ ಮಾಡ್ತಾರೆ. ಹೌದು ಸರ್.
ನರೇಂದ್ರ ಮೋದಿ ಅವರು ಹೇಳಿ ನಿಲ್ಲಿಸ್ಬಿಟ್ರು ಅಂತ ಹೇಳ್ತಾರೆ.
ಹೌದು.
ಆಮೇಲೆ ಈಗ ದರ ಏರಿಸ್ಬಿಟ್ರು. ದರ ಏರಿಸಿದ್ಯಾರು? ಅರ್ಬನ್ ಡೆವಲಪ್ಮೆಂಟ್ ಕೇಂದ್ರದ ಕಾರ್ಯದರ್ಶಿಗಳ ಕೆಳಗಡೆ ಇರ್ತಕ್ಕಂತ ಒಂದು ಸಮಿತಿ. ಈಗ ದರ ಏರಿಸ್ಬಿಟ್ರಲ್ಲ, ಇದನ್ನ ನಮ್ಮ ರಾಜ್ಯ ಸರ್ಕಾರದ ಮೇಲೆ ಹಾಕೋಕೆ ಈ ಎಂಪಿಗಳು, ಒಂದಿಬ್ರು ಎಂಪಿಗಳು, ಈ ಬಿಜೆಪಿ ಮುಖಂಡರು, ಅವ್ರಿಗೆ ಮಾಡಕ್ ಕೆಲಸ ಇಲ್ಲ ಅವ್ರಿಗೆ. ಅವರು ನಮ್ ವಿರುದ್ಧ ಅಪಪ್ರಚಾರ ಮಾಡ್ತಾರೆ. ಈಗ ನಮ್ಮ ರೋಡ್ ಟ್ರಾನ್ಸ್ಪೋರ್ಟ್ ಕಾರ್ಪೊರೇಷನ್ ಮೊನ್ನೆ ದರ ಏರಿಕೆ ಮಾಡಿದ್ವಿ. ನಾನು ಕೂಡ ಹೇಳ್ದೆ, ನೋಡಿ 5 ವರ್ಷಕ್ಕೆ ಮುಂಚೆ ದರ ಪರಿಷ್ಕರಣೆ ಆಗಿದ್ದು, ಆಗ 9 ಕೋಟಿ ಪ್ರತಿದಿನ ಡೀಸೆಲ್ಗೆ ಆಗ್ತಿತ್ತು, ಈಗ 13 ಕೋಟಿ ಆಗ್ತಾ ಇದೆ. ಆಮೇಲೆ ಸ್ಯಾಲರೀಸ್ 5 ವರ್ಷಕ್ಕೆ ಮುಂಚೆ 12 ಕೋಟಿ ಇತ್ತು, ಈಗ 18 ಕೋಟಿ ಆಗ್ತಾ ಇದೆ. ಆದ್ರಿಂದ ದರ ಪರಿಷ್ಕರಣೆ ಮಾಡಿದೀವಿ ಅಂತ ನಾನು ಎಲ್ಲರಿಗೂ ಹೇಳ್ದೆ, ಮಾಧ್ಯಮಗಳಿಗೂ ಹೇಳ್ದೆ, ಪ್ರೆಸ್ ಕಾನ್ಫರೆನ್ಸ್ ಕರೆದೆ ಹೇಳ್ದೆ. ಇವ್ರಿಗೆ ಈಗ ಮೆಟ್ರೋ ನಡೆಸ್ಬೇಕಾದ್ರೆ ಹೌದು ಖರ್ಚು ಜಾಸ್ತಿ ಆಗುತ್ತೆ, ಈಗ ಆಗಿರ್ತಕ್ಕಂಥದ್ದು ಹೆಚ್ಚು ದುಬಾರಿ ಆಯ್ತು, ಕಡಿಮೆ ಆದ್ರೂ ಮಾಡಿ ಅಂತ ಹೇಳ್ಬೇಕಲ್ಲ ಇವರು.
ಹ್ಮ್ ಹ್ಮ್
ಸುಮ್ನೆ ಕಾಂಗ್ರೆಸ್ ಸರ್ಕಾರದ ಮೇಲೆ ಹಾಕ್ತಾರೆ.
ಹ್ಮ್
ಮಾಡಿರೋದು ಅವರೇ, ಕೇಂದ್ರ ಸರ್ಕಾರ.
ಹೌದು.
ಪ್ರಧಾನಮಂತ್ರಿಗಳು ಪತ್ರ ಬರೆದವರು PC Mohan.
ಹ್ಮ್
ಏನೋ ಈ ಇದನ್ನ ಏನೋ ಮೆಟ್ರೋನ ದರೆಯಿಂದ ಈ ಕೆಳಗೆ ತಂದವರೇ ನಾವೇ ಅಂತ ಕೆಲವು ಎಂಪಿಗಳು ಅವಾಗ ಅವಾಗ ಪೋಸ್ಟ್ ಕೊಡ್ತಾ ಇರ್ತಾರೆ.
ಹ್ಮ್ ಹ್ಮ್
ಇಷ್ಟು ದರ ಏರಿಕೆ ಜಾಸ್ತಿ ಆಯ್ತು, ಕಡಿಮೆ ಮಾಡಿ ಅಂತಂದ್ರೆ ಹೇಳ್ಬೋದಲ್ಲ ಅವರು.
ಹೌದು ಸರ್.
ಅಲ್ವಾ? ಸುಮ್ನೆ ಕಾಂಗ್ರೆಸ್ ಮೇಲೆ ಹಾಕ್ಬಿಡೋದು.
ಅಲ್ಲ, ಅಲ್ಲಿ ಇಲ್ಲಿ ಯಾಕೆಂದ್ರೆ ಜನಕ್ಕೆ
ಕಾಂಗ್ರೆಸ್ ದರ ಏರ್ಸೋಂಗಿದ್ರೆ ಇವರೆಲ್ಲ ಯಾಕೆ ಪ್ರೆಸ್ ಸ್ಟೇಟ್ಮೆಂಟ್ಗಳು, ಪ್ರಧಾನಮಂತ್ರಿಗಳಿಗೆಲ್ಲ ಲೆಟರ್ ಬರೀಬೇಕಾಗಿತ್ತು ಇವರು?
ನಿಮ್ಗೆ ಬರಬೇಕಾಯ್ತು.
ನಮ್ಗೆ ಬರಿಬೋಯ್ತಲ್ಲ, ನಮ್ಗೆ ಅಂದ್ರೆ ರಾಜ್ಯ ಸರ್ಕಾರಕ್ಕೆ ಬರಿಬೋಯಿತ್ತು.
ಹಾ ಹಾ
ಏನಾರ ಒಳ್ಳೇದಾಗ್ಬಿಟ್ರೆ ನಾವೇ ಮಾಡಿದ್ದು ಅಂತ ಜಂಬ ಕೊಚ್ಕೊಳ್ಳೋದು ಬಿಜೆಪಿ ಅವರು.
ಹಾ ಹಾ
ಏನಾದ್ರೂ ಈ ತರದ್ದು ಸ್ವಲ್ಪ ನೆಗೆಟಿವ್ ಆಗುತ್ತೆ ಅಂತ ಗೊತ್ತಾದ್ರೆ ಪಬ್ಲಿಕ್ ಅಲ್ಲಿ ಅದನ್ನ ಕಾಂಗ್ರೆಸ್ ಮೇಲೆ ಹಾಕ್ಬಿಡೋದು.
ಹ್ಮ್ ಹ್ಮ್
ಈ ಮೂರು ಬಿಟ್ಟವರು ಊರು ದೊಡ್ಡವರು ಅಂತಾರಲ್ಲ, ಮಾನ ನಾಚಿಕೆ ಮಾನ ಮರ್ಯಾದೆ ಈ ಮೂರು ಇಲ್ಲದೆ ಇರ್ತಕ್ಕಂಥವ್ರು ಊರು ದೊಡ್ಡವರಂತೆ.
<laughs> ಹಾ ಹ್ಮ್
ಆ ಕ್ಯಾಟಗಿರಿಯವರು ಬಿಜೆಪಿ ಅವರು.
ಆದ್ರೆ ಒಂದು ಜನಕ್ಕೆ ಒಂದು ತಪ್ಪು ಸಂದೇಶ ಅಂದ್ರೆ ಕಾಂಗ್ರೆಸ್ ಮೇಲೆ ಗೂಬೆ ಗುರಿಸ್ತಕ್ಕಂತ ಮತ್ತು ಮಾಡಿಲ್ದಿರೋ ತಪ್ಪನ್ನ ಹಾಕಿ ಜನರಿಗೆ ಯಾವತ್ತೂ ಕಾಂಗ್ರೆಸ್ಗೆ ಜನ ಓಟ್ ಹಾಕ್ಬಾರ್ದು ಅನ್ನೋ ರೀತಿಯಲ್ಲಿ ಇವರು ಮಾತಾಡ್ಸ್.
ಅದೇ ಕಲ್ಚರೇ ಹಾಗೆ, ಬಿಜೆಪಿ ಅವರು ಆ ಕಲ್ಚರೇ ಹಾಗೆ, ಅವ್ರಿಗೆ ಕಲ್ಸಿರೋದೇ ಹಾಗೆ.
ಹ್ಮ್ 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 ಹಾ ಹಾ ಹ್ಮ್
ಅವರ ಮನೆಯಲ್ಲಿ ಅವ್ರ ತಂದೆ ತಾಯಂದ್ರು ಈ ರೀತಿ ಒಳ್ಳೆ ಬುದ್ಧಿ ಕಲ್ಸಿದ್ರೆ ಈ ರೀತಿ ಎಲ್ಲ ಮಾಡ್ತಿರ್ಲಿಲ್ಲ.
ಹ್ಮ್ ಹ್ಮ್
ಅಥವಾ ಅವ್ರ RSS mentors ಬಿಜೆಪಿಗೆ ಅವರು ಇದನ್ನೇ ಸುಳ್ಳೇ ಹೇಳ್ಕೊಡೋದು.
ಹ್ಮ್ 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 ಹ್ಮ್
ಅವರೆಲ್ಲ ಸುಳ್ಳು. ಈ ಅವರ ಬಿಜೆಪಿ ಕಚೇರಿನಲ್ಲಿ ಸುಳ್ಳನ್ನ ನಿಜಾನ ಯಾವ ರೀತಿ, ಸುಳ್ಳನ್ನ ನಿಜಾನ ಯಾವ ನಿಜ ಏನು ಸುಳ್ಳನ್ನ ಯಾವ ರೀತಿ ನಿಜ ಮಾಡ್ಬೇಕು ಅನ್ನೋದನ್ನೇ ಫಸ್ಟ್ ಟ್ರೈನಿಂಗ್ ಕೊಡೋದು ಅವರಿಗೆ.
ಟ್ರೈನಿಂಗ್ ಕೊಡೋದು.
ಬಿಜೆಪಿ ಕಾರ್ಯಕರ್ತರಿಂದ ಹಿಡಿದು ಲೀಡರ್ವರೆಗೂ, ನರೇಂದ್ರ ಮೋದಿವರೆಗೂ ಅವರು ಸುಳ್ಳು ಹೇಳೋದ್ರಲ್ಲಿ ಅವರು ಎಕ್ಸ್ಪರ್ಟ್ ಅಲ್ವಾ?
ಹ್ಮ್ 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 ಇವತ್ತು ಪತ್ರಿಕಾಗೋಷ್ಠಿ ಮಾಡಿ ಹೇಳ್ತಾ ಇರೋದು ನೋಡಿದ್ರೆ ಜನ ಅದನ್ನೇ ಟ್ವೀಟ್ ಮಾಡ್ತಾರೆ, ಅದನ್ನೇ ಮಾತಾಡ್ತಾ ಇದ್ದಾರೆ, ರಾಜ್ಯ ಸರ್ಕಾರನ ಬೈತಾ ಇದ್ದಾರೆ.
ಈ ರೀತಿ ಮಾಡ್ತಾರೆ.
ಇದನ್ನ ಸರ್ಕಾರ ಹೇಗೆ ಕೌಂಟರ್ ಮಾಡುತ್ತೆ ಸರ್? ಯಾರು ಮಾತಾಡ್ತಾರೆ? ಯಾಕಂದ್ರೆ ನಾವು ಸಾಕಷ್ಟು ಈಗ ನೀವು ತಾವು ಈಗ ಫೋನ್ ತೆಗೆದ್ರಿ, ನಂಗೆ ಬಹಳ ಸಂತೋಷ ಆಯ್ತು. ಯಾವಾಗ್ಲೂ ರಾಮಲಿಂಗಾರೆಡ್ಡಿ ಅವರು ಪ್ರತಿಕ್ರಿಯೆ ಕೊಡ್ತಾರೆ.
ನಾನು ಮಾತಾಡಿದ್ದೀನಿ, ಪ್ರಿಯಾಂಕರ್ಗೆ ಮಾತಾಡಿದಾರೆ, ಎಲ್ಲರೂ ಮಾತಾಡಿದೀವಿ.
ಅವ್ರ ಕೌಂಟರ್ ಕೊಡದೇ ಇದ್ರೆ ಇದೇ ತಪ್ಪು ಸಂದೇಶ ಜನರಿಗೆ ಹೋಗುತ್ತೆ. ಬೆಲೆ ಏರಿಕೆ ಮಾಡೋರು ಯಾರು? ಆ ನಿರ್ಧಾರ ಯಾರ ಹತ್ರ ಇದೆ?
ಆಯ್ತು, ಪತ್ರಿಕಾ ಈಗ ನಾವು ಮಾತಾಡ್ಬೇಕು, ಇದಕ್ಕೆ ಸಂಬಂಧಪಟ್ಟ ಮಂತ್ರಿ DK Shivakumar ಅವರು ಹೇಳ್ಬೇಕು, ಎಕ್ಸ್ಪ್ಲನೇಷನ್ ಕೊಡ್ಬೇಕು.
ಹಾ ಸರ್. ಹಾ ಹೌದು ಸರ್, ಹೌದು. ಹಾ ಹಾ ಹಾ
CM ಕೊಟ್ಟಿದಾರ, ಎಕ್ಸ್ಪ್ಲನೇಷನ್ ಕೊಟ್ಟಿದಾರಲ್ಲ ಅಲ್ವಾ?
ಹಾ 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 ಅಲ್ಲ, ಟೆಕ್ನಿಕಲಿ ಈಗ ಅವರು ನೀವು ರಾಜಕೀಯ ಹೇಳಿಕೆಗಳಾಗಬಾರ್ದು. ಅಂದ್ರೆ ಈಗ ಸಮಿತಿ ಅವ್ರಿರುತ್ತೆ, ನೀವು ಹೇಳಿಕೆ.
ಈಗ ಮೆಟ್ರೋದವರೇ ಕೊಟ್ಟಿದ್ದಾರೆ ನೋಡಿ.
ಹಾ ಸರ್. ಹಾ
ಇದು ಕೇಂದ್ರ ಸರ್ಕಾರದ ಅರ್ಬನ್ ಡೆವಲಪ್ಮೆಂಟ್ ಮಿನಿಸ್ಟರ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂತ ಒಂದು ಕಮಿಟಿ.
ಹ್ಮ್
ಆ ಕಮಿಟಿ ರಾಜ್ಯ ಸರ್ಕಾರದ ಪ್ರತಿನಿಧಿ ಇದ್ದಾರೆ, ಕೇಂದ್ರ ಸರ್ಕಾರದ ಪ್ರತಿನಿಧಿ ಇದ್ದಾರೆ.
ಹ್ಮ್
ಅಲ್ಲಿ ತೀರ್ಮಾನ ತಗೊಂಡಿರ್ತಕ್ಕಂಥದ್ದು ಮೆಟ್ರೋನವರೇ ಕೊಟ್ಟಿದಾರಲ್ಲ.
ಹೌದು ಹೌದು ಸರ್. ಹಾ ಹಾ.
ಈಗ ಎಷ್ಟ್ ದಿನ ಸುಳ್ಳು ಹೇಳಕ್ಕಾಗತ್ತೆ ಅಲ್ವಾ?
ಹ್ಮ್ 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 Yes sir.
ಸುಳ್ಳು ಹೇಳೋದು ಕೌಂಟರ್ ಬಂದೇ ಬರುತ್ತಲ್ಲ, ಜನಕ್ಕೆ ಒಂದಲ್ಲ ಒಂದ್ ಕಡೆ ಬಂದೇ ಬರುತ್ತಲ್ಲ, ಆಚೆ ಬರುತ್ತಲ್ಲ.
ಹ್ಮ್ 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 Yes sir, yes sir. Hello sir, ಈಗ ಇದ್ರ ಜೊತೆಗೆ ಒಂದು ಇನ್ನೊಂದು ಇಲ್ಲಿ ತೇಜಸ್ವಿ ಸೂರ್ಯ ಆಗ್ಲಿ, PC Mohan ಆಗ್ಲಿ, ಇವರೇ ಮತ್ತೆ ಅಶೋಕ್ ಚಲವಾದಿ ನಾರಾಯಣ್ ಹಾ ಹಾ
ಇವರು ಯಾರ್ದು ಕೂಡ ಮೆಟ್ರೋ ಬೆಂಗಳೂರು ಬರೋದಕ್ಕೆ ಯಾರ ಪಾತ್ರನೂ ಇಲ್ಲ.
ಹಾ
ಇದೆಲ್ಲ 2005ರಲ್ಲೇ ಪ್ರಾರಂಭ ಮಾಡಿದ್ದು.
ಹ್ಮ್ ಹ್ಮ್
ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ, CM Dharam Singh, ನಾನು ಉಸ್ತುವಾರಿ ಸಚಿವನಾಗಿದ್ದೆ.
ಹ್ಮ್ ಹ್ಮ್ ಎಸ್, ನಮ್ಗೆಲ್ಲ ನೆನಪಿದೆ ಸರ್.
ಆ ಸಂದರ್ಭದಲ್ಲಿ ಪ್ರಾರಂಭ ಮಾಡಿದ್ದು.
ಹ್ಮ್ ಹ್ಮ್
ಇವ್ರಿಗೂ ಮೆಟ್ರೋಗೂ ಯಾವ ಸಂಬಂಧನೂ ಇಲ್ಲ.
ಹ್ಮ್ ಹ್ಮ್ ಇಲ್ಲಿ ರಾಜ್ಯ ಸರ್ಕಾರ ಅತಿ ಹೆಚ್ಚು ಅನುದಾನ ಕೊಡುತ್ತೆ, 52%.
ಹೌದು, ರಾಜ್ಯ ಸರ್ಕಾರನೇ ಹೆಚ್ಚು ಅನುದಾನ ಕೊಡೋದು.
ಇಲ್ಲಿ ಯಾಕೆ ಒಂದು ರಾಜ್ಯ ಸರ್ಕಾರ ಒಂದು ಸೇ ಇರಬಾರ್ದು ಅಂದ್ರೆ ಇದು ಹೀಗೆ ಅಂತ?
ಮಾಡ್ಬೇಕಾ ಅದೆಲ್ಲ ಈಗ ಸಂಬಂಧಪಟ್ಟ ಮಿನಿಸ್ಟರ್ ಯಾರು, DK Shivakumar ಅವರು, ಅವರೆಲ್ಲ ಹೇಳ್ಬೇಕು ಅವರು ಅಲ್ವಾ?
ಹಾ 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 ಹಾ
ನಾವು ನಗರದವರಾಗಿರೋದ್ರಿಂದ ನಾವು ಕೂಡ ಸ್ವಲ್ಪ ಮಾತಾಡ್ತೀವಿ.
ಅಲ್ಲ, ತಾವು ಈಗ ತಾವು ಹಿರಿಯರಾಗಿರೋದ್ರೆ ಸರಿ, ಮನೆ ಹಿರಿಯ ನೀವು, ಹಿರಿಯರೇ ನೀವು ಈಗ ನೀವು ಈಗ ಮತ್ತೆ ಬೆಂಗಳೂರು ನಿಮ್ಮಷ್ಟು ಚೆನ್ನಾಗಿ ಗೊತ್ತಿರೋರು ಯಾರಿಗೂ ಗೊತ್ತಿಲ್ಲ ಇನ್ನ ಅದು ಅಷ್ಟು.
ಹ್ಮ್ ಹ್ಮ್
ಈಗ ನೀವು ಈ ರೀತಿ ಇದಕ್ಕೇನಾದ್ರು ಇನಿಷಿಯೇಟಿವ್ ತಗೊಂಡು ಜನರ ಪರವಾಗಿ ಮಾತನಾಡುವಂತದ್ದು ಮತ್ತೆ ಬೆಲೆ ಇಳಿಸೋ ಈಗ ಒಂದು ಸೋಷಿಯಲ್ ಮೀಡಿಯಾ ಕ್ಯಾಂಪೇನ್ ಕೂಡ ನಡೀತಾ ಇದೆ, ಜನ ಕರ್ನಾಟಕ ಸರ್ಕಾರ.
ನಾನ್ ಮಾತಾಡ್ತಾನೆ ಇದ್ದೀನಲ್ಲ, ನಾನು ಮಾತಾಡ್ತಾನೆ ಇದ್ದೀನಿ.
ಹಾ ಸರ್, ಹಾ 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 ಸೊ ಅಂತಿಮವಾಗಿ ಜನರಿಗೆ ಏನು ಹೇಳ ಬಯಸ್ತೀರಾ ಸರ್?
ಜನಕ್ಕೆ ಬಿಜೆಪಿ ಅವರು ಹೇಳ್ತಾ ಇರ್ತಕ್ಕಂಥದ್ದು ಸುಳ್ಳು.
ಹ್ಮ್
ಬಿಜೆಪಿ ಅವರು ಮಹಾನ್ ಸುಳ್ಳುಗಾರರು.
ಹ್ಮ್ ಹ್ಮ್
ಈ ಮೆಟ್ರೋ ಪ್ರಾರಂಭ ಮಾಡಿದ್ದು ಕಾಂಗ್ರೆಸ್ ಸರ್ಕಾರ 2005ರಲ್ಲಿ ಮನಮೋಹನ್ ಸಿಂಗ್ ಅವರು.
ಹ್ಮ್ ಹ್ಮ್ ಹ್ಮ್
ಆಗ ರಾಜ್ಯದಲ್ಲೂ ಕಾಂಗ್ರೆಸ್ ಸರ್ಕಾರ ಇತ್ತು.
ಹ್ಮ್
ಹೆಚ್ಚು ಹಣ ಕೊಡೋದು ರಾಜ್ಯ ಸರ್ಕಾರ ಮೆಟ್ರೋಗೆ.
ಹ್ಮ್ ಹ್ಮ್
ಬಿಜೆಪಿ ಅವರು ಅನುಮತಿಗಳು ಕೊಡ್ತಾರೆ ಅಷ್ಟೇ.
ಹ್ಮ್ ಹ್ಮ್
ಬಿಜೆಪಿ ಅವರಲ್ಲ, ಕೇಂದ್ರದಲ್ಲಿ ಸರ್ಕಾರ, ಯಾವುದೇ ಸರ್ಕಾರಗಳಿರ್ಲಿ ಅನುಮತಿ ಕೊಡ್ತಾರೆ ಅಷ್ಟೇ.
ಹ್ಮ್ ಹ್ಮ್ Yes sir.
ಅದರಿಂದ ಬಿಜೆಪಿ ಅವರು ಈ ಏನಾರ ಒಳ್ಳೆ ಹೆಸರು ಬರುತ್ತೆ ಅಂದ್ರೆ ನಾವೇ ಮಾಡಿದ್ದು ಅಂತಾರೆ, ಏನಾದ್ರೂ ಸ್ವಲ್ಪ ನೆಗೆಟಿವ್ ಆಗುತ್ತೆ ಅಂದ್ರೆ ಕಾಂಗ್ರೆಸ್ ಅವ್ರ ಮೇಲೆ ಹಾಕ್ಬಿಡೋದು.
ಹಾ ಹ್ಮ್ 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 Yes, okay sir, okay okay.
ನಾಚಿಕೆ ಕೆಟ್ಟ ಜನ.
ನಮಸ್ಕಾರ ಸರ್, ಮಾತಾಡಿದ ಧನ್ಯವಾದಗಳು ಸರ್. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.